ಮಾತು ಹೇಳಿದ್ರ ಅವರು.
ಏನ್ ಹೇಳಿದ್ರು?
ಏ ನಾ ಇವತ್ತಿನ ದಿವಸ ಅಫ್ಜಲ್ಪುರ್ ಪುಂಡ್ಲಿ ಪಿಂಟುನ ಸಿಸಮಾಗ ಬಂದೀನಿ,
ಹಾ, ಅಫ್ಜಲ್ಪುರ್ ಪಿಂಟುನು ಸಿಸ್ಮಾಗ ಬಂದೀನಿ,
ನನಗ ಅಂಜಿ ಮಾತಾಡಿಲ್ಲ ಚಿಕಡೆ ಮೇಡಮ್ ಅವರು ಅಂತ ಹೇಳಿದ್ರ ಅವರು.
ಹೌದು, ನೀವೇನ್ ಹುಲಿ ಕಟ್ರಿ ಅಪ್ಪ ಪಿಂಟಪ್ಪ, ನೀವು ಹುಲಿ ಕಟ್ರಿ ನಮ್ಗ.
ಏ ತಮ್ಮ, ನಿನ್ನ ಮಾರಿ ನೋಡ್ಕೊ ಮೊದಲ
ಓ ಎದ್ರಾಗ್ಯವ ಕಂಡಾದ ಕಾಣ್ತದ ನಿಮ್ಮ ಅಣ್ಣನ ಮಾರಿ.
ಕಂದ್ಯಾದಾಗ. ಯಾಕಪ್ಪ ಅಂತ ಕೇಳಿದ್ರ, ನಾ ನಿನಗ ಅಂಜುದಲ್ಲ, ನಿನ್ನ ನಿನ್ನ ಗುರುವಿಗೆ ಅಂಜಂಗಿಲ್ಲ, ನಿನಗ ಅಂಜದೇನು ಮಾತೇನು?
ಯಾಕ್ರಿ? ಹಾ, ನಿಮ್ಮ ಗುರು ನಿಮ್ಮ ಗುರುಗಳ ಕುಸ್ತಿ ಹಿಡ್ದವ್ರ ಅದೇ ನಾವು, ಮುತ್ತಗಳು ಹೋಗ್ಯಾರ ಇವ್ರು.
ನಿನ್ನ ಗುರುವಿನ ಮುತ್ಯ ಬರ್ಲಿ ಅಂಜಂಗಿಲ್ಲ. ನಾ ಏನ್ ಏನ್ ಹೇಳುದು ಗೊತ್ತೇನ ಅವ್ರಿಗೆ?
ಹಾ, ನಾವು
ನೀ ಯಾರಿಗ್ಯಾರ ಮಾತಾಡ್ದಂಗ ಎಲ್ಲಾರ ಮಾತಾಡ್ದಂಗ ನನಗ ಮಾತಾಡ್ತಾನಂದ್ರ ನಡೆಯಂಗಿಲ್ಲ, ನಾವ್ ನಡ್ಸಂಗೂ ಇಲ್ಲ.
ಎಕಡ
ದಾಗ ನೇ ಹಲೋ ಮಾರಾವಿಗೆ ಬೀಳ ಬ್ಯಾಡ ಅನುಭವ ಹಾಡೋದು ಕಲಿ
ಹಸಿರು ಪಟ್ಟ ಹಸಿರು ಪಟ್ಟಾಗ
ಬಲ್ಲಂಗ ಕೊಡುತ್ತಾರ ಹುಡುಗ ಬಲಿ. ಆ ನಾನೇ ಅಂದವಲ್ಲ ಬಾಳ ಮಂದಿ ಹೋಗ್ಯಾರ ಸಿಗಲಿಲ್ಲ ಜ್ಞಾನದ ನ್ಯಾಲೆ. ಆ ನಾನೇ ದವರಲ್ಲ ಬಾಳ
ಮಂದಿ ಹೋಗ್ಯಾರ ಸಿಗಲಿಲ್ಲ ಜ್ಞಾನದ ಮ್ಯಾಲೆ.
ಅಜ್ಞಾನ ರಾಗನೆ ಮಾರವಿಗೆ ಬೀಳಬೇಡ ಅನುಭವ ಆಡೋದು ಕಲೆ ಬಲ್ಲವರು ಕೊಡುತ್ತಾರ ಹುಡುಗ ಬ್ಯಾಲೆ. ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರ ಸಿಗಲಿಲ್ಲ ಜ್ಞಾನದ ನ್ಯಾಲೆ. ಆ ನಾನೇ ಬಾಳ ಮಂದಿ ಹೋಗ್ಯಾರ ಸಿಗಲಿಲ್ಲ ಜ್ಞಾನದ ನ್ಯಾಲೆ.
ಶರಣರ ಪದಗಳ ವಾರಣಾಸಿ ಹಾಡು ಕಣ್ಣಲ್ಲಿ ಗಾರವಿಲೆ ಮಾಡಬೇಡ ಗಾಲೆ ಬೇಲೆ. ಶಾಸ್ತ್ರಕ್ಕ ಹಚ್ಚಿ ಹಾಡೋ ಪುಟ್ಟದ ಜ್ಞಾನದ ಶಾಲೆ. ಆ ಶಾನೆತನದಿಂದ ಶಾಸ್ತ್ರಕ್ಕ ಹಚ್ಚಿ ಹಾಡೋ ಪುಟ್ಟದ ಜ್ಞಾನದ ಶಾಲೆ.
ಜ್ಞಾನದ ಮರವಿಗೆ ಬೇಡ
ಹಾಡೋದು ಕಲೆ ಬಲ್ಲವರು ಕೊಡ್ತಾರ ತಮ್ಮ ಬಾಯಾರಿ. ಏ ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಜ್ಞಾನದ ಜ್ಞಾನೇ. ಆ ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಜ್ಞಾನದ ಜ್ಞಾನೇ. ಶರಣರ ಪದಗಳು ವರ್ಣಿಸಿ ಹಾಡು ಕರುಣೆಯಿಟ್ಟು ಕಣ್ಣಲ್ಲು ಕರವಿಲೆ ಮಾಡಬೇಡ ಬೇರೆ. ಶಾನಿತನದಿಂದ ಶಾಸ್ತ್ರಕ್ಕ ಹಚ್ಚಿ ಹಾಡು ಪುಟ್ಟಿತದು ಜ್ಞಾನದ ಶಾಲೆ. ಆ ಶಾನಿತನದಿಂದ ಶಾಸ್ತ್ರಕ್ಕ ಹಚ್ಚಿ ಹಾಡು ಪುಟ್ಟಿತದು ಜ್ಞಾನದ ಶಾಲೆ. ಜ್ಞಾನದ ಗಾಲೆ ಹೊರವಿಗೆ ಬೀಳಬೇಡ ಅನುಭವ ಹಾಡೋದು ಕಲೆ. ಬಲ್ಲವರು ಕೊಡ್ತಾರ ತಮ್ಮ ಬಾಯಾಲೆ. ಏ ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಜ್ಞಾನದ ಮ್ಯಾಲೆ. ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಜ್ಞಾನದ ಮ್ಯಾಲೆ. ರಾಮ ನಾಮ ಶಿವ ಎಂದು ಒಮ್ಮೆರ ನೋಡಿರೆ ಸುತ್ತ ಆಗುತ್ತದ ನಿಮ್ಮ ತಲೆ.
ಓಮ್ಮ ಎಂದಿಗೆ ಆಗುವುದಿಲ್ಲ ಹುಲಿ. ಓ ಶರಣರ ಸೇವೆದಾಗ ಕಂಡಟ್ಟ ಹಾಡು ಆಗಬ್ಯಾಡು ಕನಕ್ಯಾನ ಇಲೆ. ಶರಣರ ಸೇವೆದಾಗ ಕಂಡಟ್ಟ ಹಾಡು ಆಗಬ್ಯಾಡು ಕನಕ್ಯಾನ ಎಲೆ.
ಅಜ್ಞಾನದಾಗನೆ ಅರವಿಗೆ ಬೀಳಬೇಡ ಅನಬ ಹಾಡುದು ಕಲಿ, ಎಲ್ಲರೂ ಕೊಡುತ್ತಾರ ನಮ್ಮ ಬಾಳ್ಬೆಲಿ. ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ ಸಿಗಲಿಲ್ಲ ಧ್ಯಾನದ ನೆಲೆ. ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರ ಸಿಗಲಿಲ್ಲ ಧ್ಯಾನ ನೆಲೆ.
ಜನರು ಜಾತ್ರೆಯಾಗ ಕ್ವಾನಿನ ಮೆರೆಸಿದ್ರ ಅಂತಾರ ಮತ್ತೆ ಅದಕ್ಕ ಹಳೆ ಬಸವನ ನಷ್ಟ ಸಿಗುವುದಿಲ್ಲ ಬೆಲೆ. ಓ ಬಾತಿಗೆ ಬಾರದ ಮಾತ ಬಾಳ ಮಾತಾಡ್ತೀರಿ, ಕೊಡುದಿಲ್ಲೇನೋ ಗುರುವಿನ ಮಲಿ. ಬಾತಿಗೆ ಬಾರದ ಮಾತ ಬಾಳ ಮಾತಾಡ್ತೀರಿ, ಕೊಡುದಿಲ್ಲೇನೋ ಗುರುವಿನ ಮಲಿ.
ಅಜ್ಞಾನದಾಗನೆ ಮರವಿಗೆ ಬೀಳಬೇಡ ಅನುಭವ ಆಡುದು ಕಲಿ, ಎಲ್ಲರೂ ಕೊಡುತ್ತಾರ ನಮ್ಮ ನಿನಗ ಬೆಲೆ. ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ ಈಗಲೆಲ್ಲ ಜ್ಞಾನದ ನೆಲೆ. ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ ಈಗಲೆಲ್ಲ ಜ್ಞಾನದ ನೆಲೆ.
ಏ ಜನರ ಏ ಜನರ ಏ ಜನರ ಜಾತ್ರೆಯಾಗ ಕ್ವಾನಿನ ಮೆರೆಸಿದ್ರೆ ಅಂತಾರ ಮತ್ತೆ ಅದಕ್ಕ ಹಲೆ ಬಸವನ ನಷ್ಟ ಸಿಗುವುದಿಲ್ಲ ಬೆಲೆ. ಬಾತಿಗೆ ಬಾರದ ಮಾತ ಬಾಳ ಮಾತಾಡ್ತೀರಿ, ಕೊಡೋದಿಲ್ಲೇನು ಗುರುವಿನ ಮಲಿ. ಬಾತಿಗೆ ಬಾರದ ಮಾತ ಬಾಳ ಮಾತಾಡ್ತೀರಿ, ಕೊಡೋದಿಲ್ಲೇನು ಗುರುವಿನ ಮಲಿ.
ಅಜ್ಞಾನದಾಗನೆ ಮರವಿಗೆ ಬೀಳದ ಅನುಭವ ಆಡುದು ಕಲಿ, ಎಲ್ಲರೂ ಕೊಡತಾರ ತಮ್ಮ ನಿನಗ ಬೆಲೆ. ಏ ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ ಈಗಲೆಲ್ಲ ಜ್ಞಾನದ ನೆಲೆ. ನಾನೇ ಅಂದವರೆಲ್ಲ ಬಾಳ ಮಂದಿ ಒಳಗ ಸಿಗಲಿಲ್ಲ ಜ್ಞಾನದ ನೆಲೆ.
ಕೌರವರು ಪಾಂಡವರು ಕಾದಾಡು ಕಾಲಕ್ಕ ಯಾರು ಬರ್ಲಿಲ್ಲ ಸಣದಲ್ಲಿ, ಎಡಗೇಡ ಕೃಷ್ಣನ ಮಾತ ಮಾಡಲಿ. ರಾಜ ರಾಜರೆಲ್ಲ ಯಾವ ಗತಿ ಒಂದೇ ಅರ್ಥಿಲ್ಲದ ಮಾತಾಡೋ ಸಭದಲ್ಲಿ. ಆ ರಾಜ ರಾಜರೆಲ್ಲ ಯಾವ ಗತಿ ಒಂದೇ ಅರ್ಥಿಲ್ಲದ ಮಾತಾಡೋ ಸಭದಲ್ಲಿ.
ಅಜ್ಞಾನದಾಗ ಮರವಿಗೆ ಬೀಳದರ ಅನುಭವ ಕಲೆ, ಎಲ್ಲರೂ ಕೊಡತಾರ ತಮ್ಮ ನಿನಗ ಬೆಲೆ. ನಾನೇ ಅಂದವರೆಲ್ಲ ಬಾಳ ಮಂದಿ ಒಳಗ ಸಿಗಲಿಲ್ಲ ಜ್ಞಾನದ ನೆಲೆ. ನಾನೇ ಅಂದವರೆಲ್ಲ ಬಾಳ ಮಂದಿ ಒಳಗ ಸಿಗಲಿಲ್ಲ ಜ್ಞಾನದ ನೆಲೆ.
ಕೌರವರು ಪಾಂಡವರು ಕಾದಾಡು ಕಾಲಕ್ಕ ಯಾರು ಬರ್ಲಿಲ್ಲ ಸನದಲ್ಲಿ, ಎಡಗೇಡ ಕೃಷ್ಣನ ಮಾತು ಮನದಲ್ಲಿ. ರಾಜ ರಾಜರೆಲ್ಲ ಯಾವ ಗತಿ ಒಂದೇ ಅರ್ಥಿಲ್ಲದ ಮಾತಾಡೋ ಸಭದಲ್ಲಿ. ರಾಜ ರಾಜರೆಲ್ಲ ಯಾವ ಗತಿ ಒಂದೇ ಅರ್ಥಿಲ್ಲದ ಮಾತಾಡೋ ಸಭದಲ್ಲಿ.
ಅಜ್ಞಾನದಾಗ ಮರವಿಗೆ ಬೀಳದ ಅನುಭವ ಆಡುವುದು ಕಲೆ, ಎಲ್ಲರೂ ಕೊಡ್ತಾರು ತಮ್ಮ ನಿನಗ ಬೆಲೆ. ನಾನೇ ಅಂದವರೆಲ್ಲ ಬಾಳ ಮಂದಿ ಒಳಗ ಸಿಗಲಿಲ್ಲ ಜ್ಞಾನದ ನೆಲೆ. ನಾನೇ ಅಂದವರೆಲ್ಲ ಬಾಳ ಮಂದಿ ಒಳಗ ಸಿಗಲಿಲ್ಲ ಜ್ಞಾನದ ನೆಲೆ.
ಏ ಅರಿವಿನ ಜಲಮಕ್ಕ ಗುರುವಿನ ಮಾಡಿಕೊಂಡು ಕರ್ಮಕ್ಕ ಮಾಡೋ ಕೊಲೆ, ಶರಣರ ನಾಮ ನುಡಿಯ ನಾಲಿಗೆಲೆ. ಓ ಗುರುವಿನ ಬಲ್ಲಿ ಗುಲಾಮನ ತೊಳಿತನ ಮಾಡಿದ ಒಲಿ.
ರಾಮನಾದಾರ
ಓ ಗುರುವಿನ ಬಲ್ಲಿ ಗುಲಾಮನಾದರ ತೊಳಿತನ ಮಾಡಿದ ಒಲಿ.
ಅಜ್ಞಾನದಾಗ ಮರವಿಗೆ ಬೀಳದರ ಅನುಭವ ಆಡುವುದು ಕಲೆ, ಎಲ್ಲರೂ ಕೊಡತಾರು ತಮ್ಮ ನಿನಗ ಬೆಲೆ. ನಾನೇ ಅಂದವರೆಲ್ಲ ಬಾಳ ಮಂದಿ ಒಳಗ ಸಿಗಲಿಲ್ಲ ಜ್ಞಾನದ ನೆಲೆ. ನಾನೇ ಅಂದವರೆಲ್ಲ ಬಾಳ ಮಂದಿ ಒಳಗ ಸಿಗಲಿಲ್ಲ ಜ್ಞಾನದ ನೆಲೆ.
ಏ ನಾಯಿ ಹಂಗ.
ಏಯ್
ಏನ್ರಿ ಬಾಯಿ ನಾಯಿ ಯಾವದು ಕರ್ನಾಯಿ?
ಬೇರವನ್ನ ಇಲ್ಲಿ ಕೊಡಿರ್ತಕ್ಕಂತ ದೈವಕ್ಕ,
ಹೋರಿ. ಹಾ ದೈವಕ್ಕ,
ತಂದಿ ಬಳಗಕ್ಕ, ತಾಯಿ ಬಳಗಕ್ಕ, ಅಣ್ಣನ ಬಳಗಕ್ಕ, ಅಕ್ಕನ ಬಳಗಕ್ಕ
ಹಾ ಅಕ್ಕನ ಒಳಗಕ್ಕ
ಮತ್ತೊಮ್ಮೆ ಮೊಗದೊಮ್ಮೆ ಬಸನಾಳ ಕಲಾ ಸಂಘದ ವತಿಯಿಂದ ನಮಸ್ಕಾರಗಳನ್ನ ಹೇಳುತ್ತ
ಹಾ ಹೇಳುತ್ತ
ಒಂದ್ ಮಾತು ಹೆಂಗ್ ನೆನಪಿಗೆ ಬರ್ತೈತಿಪ್ಪ ಅಂತ ಕೇಳಿದ್ರ,
ಹಾ ಯಾರು ಬರ್ತದ್ರಿ ಬಾಯವ್ರ ಮಾತಾ?
ಘರ್ ತೋಡೋ ಮಸೀದಿ ತೋಡೋ ಲೇಕಿನ್ ಕಿಸ್ಕಾ ದಿಲ್ ಮತ್ ತೋಡೋ ಖುದಾ ಕಿ ಮಂದಿರ್ ಹೈ ಅಂತ ಹೇಳಿದ್ರು.
ಬಾಯವ್ರ ಇದು ಪಕ್ಕಾ ಕರ್ನಾಟಕ ಐತಿ, ಕನ್ನಡದಾಗ ಮಾತಾಡ್ರಿ.
ಏನು
ಘರ್ ತೋಡ, ಮಸೀದಿ ತೋಡ, ಮಂದಿರ್ ತೋಡ ಅಂದ್ರೆ ಯಾರಿಗ್ ತಿಳಿಲಿಲ್ಲವ ಇದು.
ಇದು ನಿನಗ್ ತಿಳಿಲಿಲ್ಲ.
ಹೌದು, ನಮಗ ತಿಳಿದಿಲ್ಲ.
ಬೇರುವಣ್ಣ ಒಂದು ಮನೆ ಮುರಿ ಕಟ್ಟಾಕ ಬರ್ತೈತಿ, ಒಂದು ಮಸೂತಿ ಮುರಿ ಕಟ್ಟಾಕ ಬರ್ತೈತಿ, ಒಂದು ಮಠ ಮುರಿ ಕಟ್ಟಾಕ ಬರ್ತೈತಿ.
ಹೌದು, ಮನ್
ಜೋರ್ ಕಡ್ತಾ ಒಂದ್ ಸಲ ಮನುಷ್ಯನ ಮನಸ್ಸು ಮರಿತಪ್ಪ ಅಂತಂದ್ರ
ಹಾ ಕತ್ಲಾಕ್ ಬರುದಿಲ್ಲ ಅಂತ ಹೇಳಿ ಮಾತು ಮಾರಿ ಹೇಳ್ಯಾರ.
ಕಟ್ಟಾಕ್ ಬರಂಗಿಲ್ಲ ಅಂತ ಹೇಳ್ಯಾರು.
ಏನಾಗೈತ್ರಿ?
ಆಗೈತಿಪ್ಪ ಅಂತ ಕೇಳಿದ್ರ ವ್ಯವಹಾರ
ಏನಾಗ್ಯದವ ಯಾವಾರ ಎಲ್ಲಿಗೆ ಬಂದದ?
ಎಲ್ಲಿಗೆ ಬಂದೈತಿ ನಿಂತೈತಿಪ್ಪ ಅಂತ ಕೇಳಿದ್ರ
ಹಾ, ಎಲ್ಲಿಗೆ ಬಂದದವ ಯಾವಾರ?
ಆ ನಮ್ಮ ಸರ್ಜೋಡಿ ಕಲಾವಂತರ ಕಡೆ ಹೋಗೋನು.
ಹಾ, ಸರ್ಜೋಡಿ ಕಲಾವಂತರ ಕಡೆ ಸ್ವಲ್ಪ ಸರಿ ರೀ.
ಸ್ವಲ್ಪ ಯಾಕೆ ಸ್ವಲ್ಪ ಬಾಳೆ ಮಾತಾಡ್ಯಾರ ಅವ್ರು, ಹೋಗೋನು ಜರ.
ಹಾ,
ಆ ಒಂದ್ ಮಾತು ಹೇಳಿದ್ರ ಅವ್ರು ಅಣ್ಣಗಳು, ಅವ್ರ ಊರ್ ಯಾವ್ದು?
ಅವ್ರ ಊರು ಗೊಬ್ಬರ್ರಿ, ಅವ್ರ ಅಣ್ಣನ ಹೆಸರು ಹುಣಸೂರಿ.
ಆ
ತೆಳಗ್ ಕೂತಾವ ಏನದಲ್ಲ ನೀವು ಮೈನ್ಕಾಯಿ ರೀ.
ಏಯ್ ಆ ಹುಣಚ ಅನ್ನೋರು ಬಹಳಷ್ಟು ಮಾತಾಡಿದ್ರ ಅವರು.
ಏನ್ ಮಾತಾಡಿದ್ರಿ ಅವ ನಿಮ್ಮ ಅಣ್ಣವ್ರು?
ಒಂದ್ ಮಾತು ಹೇಳಿದ್ರ ಅವರು, ಏ ನಾ ಇವತ್ತಿನ ದಿವಸ ಅಫ್ಜಲ್ಪುರ್ ಪುಂಡ್ಲಿ ಪಿಂಟುನ ಸಿಸಮಾಗ ಬಂದೀನಿ,
ಏನ್ ಹೇಳಿದ್ರು? ಹಾ, ಅಫ್ಜಲ್ಪುರ್ ಪಿಂಟುನು ಶಿಸುಮಾಗ ಬಂದೀನಿ,
ನನಗ ಅಂಜಿ ಮಾತಾಡಿಲ್ಲ ಚಿಕಡೆ ಮೇಡಮ್ ಅವರು ಅಂತ ಹೇಳಿದ್ರ ಅವರು.
ಹೌದು, ನೀವೇನ್ ಹುಲಿ ಕಟ್ರಿ ಅಪ್ಪ ಪಿಂಟಪ್ಪ, ನೀವು ಹುಲಿ ಕಟ್ರಿ ನಮ್ಗ.
ಏ ತಮ್ಮ, ನಿನ್ನ ಮಾರಿ ನೋಡ್ಕೊ ಮೊದಲ
ಓ ಎದ್ರಾಗ್ಯವ
ಕಂದ್ಯಾದಾಗ.
ಕನ್ನಡದಾಗ ಕಾಡ್ತದ ನಿಮ್ಮ ಅಣ್ಣನ ಮಾರಿ.
ಯಾಕಪ್ಪ ಅಂತ ಕೇಳಿದ್ರ, ನಾ ನಿನಗ ಅಂಜುದಲ್ಲ, ನಿನ್ನ ನಿನ್ನ ಗುರುವಿಗೆ ಅಂಜಂಗಿಲ್ಲ, ನಿನಗ ಅಂಜುದೇನು ಮಾತೇನು?
ಯಾಕ್ರಿ? ಹಾ, ನಿಮ್ಮ ಗುರುಗಳು ನಿಮ್ಮ ಗುರುಗಳೆಲ್ಲ ಕುಸ್ತಿ ಹಿಡ್ದವ್ರ ಅದೇ ನಾವು, ಮುತ್ತೆಗಳು ಹೋಗ್ಯಾರ ಇವ್ರು.
ನಿನ್ನ ಗುರುವಿನ ಮುತ್ಯ ಬರ್ಲಿ ಅಂಜಂಗಿಲ್ಲ. ನಾ ಏನ್ ಏನ್ ಹೇಳುದು ಗೊತ್ತೇನ ಅವ್ರಿಗೆ?
ಹಾ, ನಾವು
ನೀ ಯಾರಿಗ್ಯಾರ ಮಾತಾಡ್ದಂಗ ಎಲ್ಲಾರ ಮಾತಾಡ್ದಂಗ ನನಗ ಮಾತಾಡ್ತಾನಂದ್ರ ನಡೆಯಂಗಿಲ್ಲ, ನಾವು ನಡ್ಸಂಗೂ ಇಲ್ಲ.
ಈ ಕಡೆ ಸಾಲತ್ ನಾಯಿ ಮೊದಲೇ ಇಂಡಿ ತಾಲೂಕದವ್ರ ಹೈ.
ಯಾಕಪ್ಪ ಅಂತ ಕೇಳಿದ್ರ, ನೀ ಎಲ್ಲಾ ಹುಡುಗಿಯರಿಗೆ ಮಾತಾಡಿರ್ಬೇಕಾರೆ ನನಗ್ ಮಾತಾಡ್ತನಂದ್ರ ಹೊಟ್ಟೆ ನಡೆಯಂಗಿಲ್ಲ, ಹೌದಿಲ್ಲ?
ಯಾಕ್ರಿ? ಒಟ್ಟ ನಡೆಯಂಗಿಲ್ಲವ. ಹೌದು, ನಿಮ್ಮ
ಆ ಅಮೋಘ ಸಿದ್ದನ ಮ್ಯಾಳಿನೊಳಗ ಎಲ್ಲಾ ಮ್ಯಾಳೆ ಬ್ಯಾರೆ, ಈ ಸುಚಿತ್ರನ ಮ್ಯಾಳೆ ಬ್ಯಾರೆ. ನಿನ್ನ ತಲೆಯಾಗ ಇಟ್ಕೊಂಡು ಮಾತಾಡ ಮೊದಲ, ಹೌದಿಲ್ಲ?
ಹೌದಾ? ಇದು ಮೆಕ್ಕಿನ ಮುಳ್ಳು ಇದ್ದಂಗ ಸುಚಿತ್ರನ ಮ್ಯಾಳ ಮ್ಯಾಗ ಬಿದ್ರು ಚುಸ್ತದೆ, ಬಡ್ಡ್ಯಾಗ ಬಿದ್ರು ಚುಸ್ತದೆ.
ಯಾಕಪ್ಪ ಅಂತ ಕೇಳಿದ್ರ, ನಾ ನಿನಗ ಮೊದಲೇ ಸಂದಿಗೆ ಬಂದ ಏನೇನು ಮಾತಾಡಿಲ್ಲ. ನೀ ಕರ್ರಗದಿ ಅಂದಿಲ್ಲ, ಗಿಡ್ಡದಿ ಅಂದಿಲ್ಲ, ಉದ್ದದಿ ಅಂದಿಲ್ಲ,
ಯಾರು ಮಾತಾಡಿಲ್ಲ ನಿಮ್ಗೆ, ಯಾರು ಅಂದಿಲ್ಲ ನಾವು ನಿಮ್ಗೆ.
ನಾವು ನಿಮಗ ಏನು ಅಂದಿಲ್ಲ, ನಿಮ್ಮನ್ನ ಕೆಣಕಿ ಅಲ್ಲ ನಾವು.
ಹಾ, ನಮ್ಮನ ಹೆಸರು ಯಾಕೆ ತಗದ್ರಿ?
ಯಾಕ ಯೂಟ್ಯೂಬ್ ಬಂದ ಹವಾ ಮಾಡ್ಕೊಳಕ್ ಬಂದಾನ ಅಣ್ಣ.
ಹಾ, ಸುಳ್ಯ.
ಅಣ್ಣ ಇನ್ನ ಬೆಳ್ಯಾತಿ ಬೆಳ್ಕೊ, ಯೂಟ್ಯೂಬ್ದಾಗ ಹವಾ ಮಾಡ್ಕೊಳತಿ.
ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ನನ್ನ ಕೆನಕ್ ಬೇಡ, ನನ್ನ ಕೆನಕಿ ನೀ ಮತ್ತ,
ಹಾ, ಇರ್ಲಿ ಅವ ಇರ್ಲಿ, ನೀವು ಬಾಳ ಎಲ್ಲವನ್ನ ಮೈಯ ತಗೋಬೇಡ್ರಿ.
ಹೌದಿಲ್ಲ? ಫೋನ್ ತಳಗಿಣ್ಣಿ.
ಹೋಲಿ.
ಯಾಕಪ್ಪ ಅಂತ ಕೇಳಿದ್ರ, ನಮ್ಮ ಅಣ್ಣವರು ಒಂದು ಜನಪದ ಹಾಡಿದ್ರು,
ಯಾಕ್ರಿ? ಹಾ, ಏನ್ ಹಾಡಿದ್ರಿ ಅವ ನಿಮ್ಮ ಅಣ್ಣ ಜನಪದ?
ಪಿಟ್ಟ ಪ್ಯಾಂಟ್ ಹಾಕಿ ನೀ ಪ್ಯಾಟಾನ ಕೇತ.
ಹಾ
ಏ ತಮ್ಮ, ಸಭಾ ನೋಡಿ ಜನಪದ ಹಾಡ ಮೊದಲ.
ಹಾ, ಇಲ್ಲಿ ಸಭಾ.
ಇಲ್ಲಿ ಜನಪದ ಕೇಳೋರ್ದಾರೋ ಏನು ಸಿದ್ಧರ್ ನುಡಿ ಕೇಳೋರ್ದಾರೋ ಮೊದಲ ನೋಡ್ಕೊಂಡ್ ಹಾಡನಿ.
ಹಾ, ನಿಮ್ಮ ತಲೆಯಾಗ ಬೇಕಲ್ಲ ಮೊದಲ.
ಎತ್ತರ ಏನ್ರ ಹಾಡ್ಕೋತ ನಿಂತರ ನಿನ್ ಕಿಮ್ಮ ಸಿಗ್ತೈತೆ ಅಂತ ಮಾಡಿ
ಹಂಗೇನೋ ಹವಾ ಮಾಡ್ಕೋಬೇಕಂದ್ರೆ ಕಂಡಪಟ್ಟಿ.
ಅಣ್ಣ. ನೀ ಎಲ್ಲ ಹವಾ ಮಾಡ್ಕೋತಾನ ಹವಾ ಮಾಡ್ಕೋತನ ಅಂತ ಬಂದಿ ಕರೆ, ನಾವೇನ್ ಹವಾ ಮಾಡಿಸ್ಕೊಡಂಗಿಲ್ಲ, ಪಂಚರ್ ಮಾಡಿ ಕಳಿಸ್ತೀವತ್ತು,
ಹಾ, ನಾವು ದೊಡ್ಡದೊಂದು ಮನಿ ಚುಚ್ಚು ಮಕ್ಕಳದೇವು.
ಹೌದಿಲ್ಲ?
ಹೌದು.
ಯಾಕಪ್ಪ ಅಂತ ಕೇಳಿದ್ರ, ನಾವೇ ನೀವು ಬೈಯಾತಿಲ್ಲ, ನೀವು ಮಾತಾಡಿದ ಮಾತಿಗೆ ತೋಡಿ ಮಾತಾಡಿನ ಅಷ್ಟೇ.
ಯಾಕ್ರಿ? ಹಾ, ನಿಮ್ಮ ಕೈಯನ್ ಮಾತು ನಿಮ್ಮ ಕೈಯಾಗೆ.
ನಮ್ಮನ್ನ ಕೆನಕ ಬ್ಯಾಡ್ರಿ, ಹೌದಿಲ್ಲ?
ಹೌದು.
ನಮ್ಮನ್ನ ಕೆನಕಿದ್ರ ಅಂದ್ರ ವ್ಯವಹಾರ ಬ್ಯಾಳ ಕಟ್ಟಕ ಮತ್ ಹೇಳಿನಿ ಈಗ.
ನಮ್ ನಮ್ಮನ್ನ ಕೆಣಕಿದ್ರೆ ಒಟ್ಟು ನಾವು ಅನ್ನತಾನೆ ಬಿಡಾರಲ್ಲ.
ನೀ ಯಾರು ಶಿಸ್ಮಾಗರ ಇರು, ನಿನ್ ಯಾರು ಕೇಳಾರ? ನೀ ಇಂಥವ್ನ ಶಿಸ್ಮಾಗ ಅದೇನೆ ಅಂತ ಕೇಳೇನೆ ನಾನ.
ನಿಮ್ಮ ಹೆಸರು ತೆಗೆದಿಲ್ಲ, ದಸಿ ತೆಗೆದಿಲ್ಲ, ನೀವು ಬುಡ್ಡದಿನ ಅಂದಿಲ್ಲ, ಗಿಡ್ಡದಿಲ್ಲ, ದೋತ್ರ ಹುಟ್ಟಿರ ಅಂದಿಲ್ಲ, ಪ್ಯಾಂಟ್ ಹುಟ್ಟಿರ ಅಂದಿಲ್ಲ. ಅವ್ರು ನೋಡ್ರಿ ನಮಗ ನಿಗುದಿಲ್ಲ ಅಂತೇಳಿ ಅವ್ರ ಗುರುಗಳು ಬೇರೆ ಕರ್ಕೊಂಡ್ ಬಂದಾರ ಇವತ್ತ.
ಹಿಂಗಂತಿ?
ಹಾ, ಆಟ ಹವಾ ಆಟ ಅಂಜಿಕೆ ಐತಿ ನಿಮ್ಮ ಅಣ್ಣಗಳಿಗೆ.
ಅದಕ್ಕ ಇರ್ಲಿ ಬಿರೋಣ, ಅವ್ರು ಯಾರನ್ನಾರ ಕರ್ಕೊಂಡ್ ಬರ್ಲಿ, ಏನಾರ ಮಾಡ್ಲಿ, ಅದ ನಮಗ್ ಬೇಕಾಗಿಲ್ಲ.
ಹೌದ್.
ಒಟ್ಟು ನಮ್ಮನ್ ಕೆನಕ್ ಬ್ಯಾಡ್ರಿ, ನಮ್ಮನ್ ಕೆನಕ್ ನೀವು ತಿನ್ನಕ್ ಬ್ಯಾಡ್ರಿ.
ಹಾ,
ನಾ ಇಷ್ಟೇ ಹೇಳ್ತೇನೆ ನಿಮಗ್ ಲಾಸ್ಟ್.
ಹೌದು, ಇರ್ಲಿ ಅವ, ಇರ್ಲಿ.
ಹೌದಿಲ್ಲ?
ಹೌದ್.
ಚಾಲಕ್ಯ
ಹಾ, ಹೋಲೆ.
ನಾಯಿ ಹಂಗ ಹುಟ್ಟಿ ನಾಶಾಗಿ ಹೋಗಬೇಡ, ಸಂದ ನಂಬಿಗಿರಲಿ, ಅಂದರ ಕೊಡಿಸುತ್ತಾನು ಅಂಬಲಿ. ಕಾಡು ಕಾಲಕ್ಕ ವಿಪರೀತ ಬುದ್ಧಿ ಬರ್ತಾವ ನಿಮ್ಮಲ್ಲಿ. ಕಾಡು ಕಾಲಕ್ಕ ವಿಪರೀತ ಬುದ್ಧಿ ಬರ್ತಾವ ನಿಮ್ಮಲ್ಲಿ.
ಅಜ್ಞಾನದಾಗ ಮರಳಿಗೆ ಬೀಳದರ ಅನುಭವ ಕಲೆ, ಎಲ್ಲರೂ ಕೊಡತಾರು ತಮ್ಮ ನಿನಗ ಬೆಲೆ. ನಾನೇ ಅಂದವರೆಲ್ಲ ಬಾಳ ಮಂದಿ ಒಳಗ ಈಗ ನಿಲ್ಲ ಧ್ಯಾನದ ನೆಲೆ. ನಾನೇ ಅಂದವರೆಲ್ಲ ಬಾಳ ಮಂದಿ ಒಳಗ ಈಗ ನಿಲ್ಲ ಧ್ಯಾನದ ನೆಲೆ.
ಏ ಶ್ರದ್ಧರು ನಾಡಲು ಭಕ್ತರು ನಡೆದರು ಬರುವುದು ಮುಕ್ತಿ ಮಾಲೆ. ಬಸನಾಳ ಐತ ಜ್ಞಾನದ ಜಗಲೇ. ಸಕನಾಳ ಸರ್ದಾರ್ನ ಸಾಹಿತ್ಯ ಕೇಳಿದರು ಬೋರಿಗೆ ಬಿದ್ದಂಗ ಶಲಿ. ಸಕನಾಳ ಗುರುಲಿಂಗನ ಸಾಹಿತ್ಯ ಕೇಳಿದರು ಬೋರಿಗೆ ಬಿದ್ದಂಗ ಶಲಿ.
ಅಜ್ಞಾನದಾಗ ಮರಳಿಗೆ ಬೀಳದರ ಅನುಭವ ಕಲೆ, ಎಲ್ಲರೂ ಕೊಡತಾರು ತಮ್ಮ ನಿನಗ ಬೆಲೆ. ನಾನೇ ಅಂದವರೆಲ್ಲ ಬಾಳ ಮಂದಿ ಒಳಗ ಈಗ ನಿಲ್ಲ ಧ್ಯಾನದ ನೆಲೆ. ನಾನೇ ಅಂದವರೆಲ್ಲ ಬಾಳ ಮಂದಿ ಒಳಗ ಈಗ ನಿಲ್ಲ ಧ್ಯಾನದ ನೆಲೆ.
ಏ ಶಿವಯೋಗಿ ನಾಡಾಗ ಭಕ್ತಿಲಿ ನಡೆದರು ಬರುವುದು ಮುಕ್ತಿ ಮಾಲೆ. ಕೆಪುವಾಡ ಐತ ಜ್ಞಾನದ ಜಗಲಿ. ಸಕನಾಳ ಗುರುಲಿಂಗನ ಸಾಹಿತ್ಯ ಕೇಳಿದರ ಬೋರಿಗೆ ಬಿದ್ದಂಗ ಶಲಿ. ಸಕನಾಳ ಸರ್ದಾರ್ನ ಸಾಹಿತ್ಯ ಕೇಳಿದರ ಬೋರಿಗೆ ಬಿದ್ದಂಗ ಶಲಿ.
ಅಜ್ಞಾನದಾಗ ನೀ ಮರಳಿಗೆ ಬೀಳದ ಅನುಭವ.